ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಜೆಡಿಎಸ್ ಕ್ಷೇತ್ರ, ಹಾಗಾಗಿ ನಮಗೆ ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗಬೇಕಾಗಿದೆ. ಸಿ ಪಿ ಯೋಗೇಶ್ವರ್ ಅವರಿಗೆ ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಇನ್ನು ಮೂರು ವರ್ಷಗಳ ಅವಧಿ ಇದೆ. ಅವರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಘೋಷಣೆ ಮಾಡಲಿ. ಎನ್ ಡಿ ಎ ಸಂಬಂಧಪಟ್ಟಂತಹ ರಾಜ್ಯ ಮತ್ತು ರಾಷ್ಟ್ರದ ನಾಯಕರು ಕುಳಿತು ಶೀಘ್ರವಾಗಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಿ, ನಿಖಿಲ್ ಕುಮಾರಸ್ವಾಮಿಯನ್ನೇ ಘೋಷಣೆ ಮಾಡಲಿ ಎಂಬ ಆಗ್ರಹವನ್ನ ಚನ್ನಪಟ್ಟಣ ಜನತಾದಳ ಪಕ್ಷದ ತಾಲೂಕು ಅಧ್ಯಕ್ಷ ಜೈಮುತ್ತು ಮತ್ತು ಬೆಂಬಲಿಗರು ಆಗ್ರಹಿಸಿದ್ದಾರೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunadu times digital media. Channapatna ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ರಂಗೇರ್ತಾ ಇದೆ. ದಿನೇ ದಿನೇ ಒಂದಲ್ಲ ಒಂದು ಹೇಳಿಕೆಗಳು, ಒಬ್ಬರಲ್ಲ ಮತ್ತೊಬ್ಬ ಅಭ್ಯರ್ಥಿಗಳು ನಾನು ನಾನು ಅಥವಾ ಅವರು ಬರ್ತಾರೆ ಅಥವಾ ಇವರು ಬರ್ತಾರೆ ಎಂಬ ನಿಟ್ಟಿನಲ್ಲಿ ಪ್ರತಿದಿನವೂ ಗೊಂದಲದ ಗೂಡಾಗುತ್ತಿದೆ. ಇದಕ್ಕೆ ಒಂದು ತೆರೆ ಎಳೆಯಬೇಕು ಎಂಬ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಇಂದು ಅಂದರೆ ಸೋಮವಾರ ಚನ್ನಪಟ್ಟಣ ತಾಲೂಕಿನ ಜೆಡಿಎಸ್ ಅಧ್ಯಕ್ಷರಾದಂತಹ ಜಯಮುತ್ತು ಮತ್ತು ಹಲವಾರು ಮುಖಂಡರು, ಬೆಂಬಲಿಗರು, ಕಾರ್ಯಕರ್ತರು ಒಗ್ಗೂಡಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಜಯಮುತ್ತುರವರು ಹೇಳಿದ್ದೇನಪ್ಪ ಅಂದರೆ, ಇಡೀ ರಾಮನಗರ ಜಿಲ್ಲೆಯಲ್ಲಿ ಇರುವುದು ಒಂದೇ ಕ್ಷೇತ್ರ, ಸದ್ಯಕ್ಕೆ ಉಳಿದುಕೊಂಡಿರುವುದು ಜೆ ಡಿ ಎಸ್ಗಾಗಿ. ಅದು ಜೆ ಡಿ ಎಸ್ ಕಾರ್ಯಕರ್ತರೇ ಕಟ್ಟಿರುವಂತಹ ಪಕ್ಷ ಆಗಿರೋದ್ರಿಂದ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ನಾವು ಜೆ ಡಿ ಎಸ್ಗೆ ಉಳಿಸಿಕೊಳ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಯುವ ನಾಯಕ ಆಗಿರುವಂತಹ, ನಮ್ಮೆಲ್ಲರ ಕಣ್ಮಣಿಯಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಬೇಕು ಎಂಬ ತಮ್ಮ ಆಶಯಗಳನ್ನು ಹೊರಹಾಕಿದ್ದಾರೆ.
ಇವತ್ತು ಈ ಕ್ಷೇತ್ರಕ್ಕೆ ಜೆ ಡಿ ಎಸ್ ಚಿಹ್ನೆಗೆ ಚುನಾವಣೆ ಉಳಿಸ್ಕೋಬೇಕಾದಂತ ಪರಿಸ್ಥಿತಿ ಇವತ್ತು. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಕ್ಷೇತ್ರ ಇದ್ದಿದ್ದು ಒಂದೇ. ಹಾಗಾಗಿ ಇವತ್ತು ಜೆ ಡಿ ಎಸ್ ಚಿಹ್ನೆಯಲ್ಲೇ ಹೋದ್ರೆ ಇವತ್ತು ಚುನಾವಣೆ ಬಹಳ ಉತ್ತಮ. ಹಾಗಾಗಿ ಈಗಾಗಲೇ ನಮ್ಮ ಯುವಕರ ಕಣ್ಮಣಿ ಏನು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲೂ ಒಂದು ಬಾರಿ ವ್ಯತ್ಯಾಸ ಆಯ್ತು, ಅದ ನಂತರ ಮಂಡ್ಯದಲ್ಲೂ ಕೂಡ ತಾವೆಲ್ಲ ಸಮಸ್ಯೆ ಆಯ್ತು. ಇವತ್ತಿನ ನಾಲ್ಕು ವರ್ಷ ಇದೆ. ಇವತ್ತು ರಾಮನಗರದಲ್ಲಿ ಹೋರಾಟ ಮಾಡ್ತವ್ರೆ. ಆ ನಾಲ್ಕು ವರ್ಷ ಕಾಲಾವಕಾಶ ಇರೋದ್ರಿಂದ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾಗ್ತದೆ. ಕುಮಾರಣ್ಣವ್ರು ಈಗಾಗಲೇ ಕೇಂದ್ರದಲ್ಲಿರೋದ್ರಿಂದ ಇವತ್ತು ಈ ಚನ್ನಪಟ್ಟಣದಲ್ಲಿ ನಮ್ಗೆ ಯುವ ನಾಯಕ ಅವಶ್ಯಕತೆ ಇದೆ. ಹಾಗಾಗಿ ಒಮ್ಮತದಿಂದ ನಾವೆಲ್ಲ ಇಡೀ ತಾಲೂಕಿನ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ತಾಲೂಕು ಘಟಕ ಇರ್ಬೋದು, ನಮ್ಮ ಪಕ್ಷದ ಮುಖಂಡರುಗಳಿರ್ಬೋದು, ಒಮ್ಮತದಿಂದ ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಮಾಡಬೇಕು ಅಂತೇಳಿ ಒಮ್ಮತದಿಂದ ನಾವಿವತ್ತು ಏನ್ ತೀರ್ಮಾನ ಮಾಡ್ತಾ ಇದೀವಿ. ಅದಕ್ಕೂ ಕೂಡ ಇವತ್ತು ನಾವು ನಾವು ನಿಮ್ಮ ಮುಂದೆ ಬಂದಿರುವಂಥದ್ದು. ಹಾಗಾಗಿ ದಯಮಾಡಿ ಆದಷ್ಟು ಜಲ್ದಿ ಇದನ್ನ ಕ್ಲಿಯರ್ ಮಾಡಿಕೊಡುವಂಥದ್ದನ್ನ ಎನ್ ಡಿ ಎ ಮೈತ್ರಿ ನಾಯಕರುಗಳು ಮಾಡಬೇಕು.
ಹಾಗಾದರೆ ಎನ್ ಡಿ ಎ ಅಭ್ಯರ್ಥಿ ಎಂದು ಬಿಂಬಿತವಾಗಿರುವಂತಹ ನಾನು ಒಬ್ಬ ಆಕಾಂಕ್ಷಿ, ನಾನು ಖಂಡಿತವಾಗಿ ನಿಂತೇ ನಿಲ್ತೀನಿ ಎನ್ನುವಂಥ ಸಿ ಪಿ ಯೋಗೇಶ್ವರ್ ಅವರ ಪಾತ್ರ ಏನು? ಜೆ ಡಿ ಎಸ್ನ ತಾಲೂಕು ಅಧ್ಯಕ್ಷ ಜಯಮುತ್ತೂರವರ ಉತ್ತರ ಏನಪ್ಪ ಅಂದರೆ, ಸಿ ಪಿ ಯೋಗೇಶ್ವರ್ ಅವರು ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಇನ್ನು ಮೂರು ವರ್ಷಗಳ ಕಾಲ ಅವರಿಗೆ ಅವಧಿ ಇದೆ. ಎನ್ ಡಿ ಎ ಮೈತ್ರಿ ಪಕ್ಷಗಳ ಮುಖಂಡರ ಬಳಿ, ನಾಯಕರ ಬಳಿ ಖುದ್ದು ಸಿ ಪಿ ಯೋಗೇಶ್ವರ್ ಅವರೇ ಮಾತನಾಡಿ ಅವರೇ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡಬೇಕು. ಸಿ ಪಿ ಯೋಗೇಶ್ವರ್ ಅವರಿಗೆ ಮತ್ತಷ್ಟು ತೂಕ ಹೆಚ್ಚುತ್ತೆ. ಜೆ ಡಿ ಎಸ್ ಕ್ಷೇತ್ರವಾಗಿದ್ದಂಥ ಈ ಸಂದರ್ಭದಲ್ಲೂ ಸಹ ನಾವು ಬಿಜೆಪಿ ಅಭ್ಯರ್ಥಿಯನ್ನ ಅಂದರೆ ಡಾಕ್ಟರ್ ಮಂಜುನಾಥ್ರವರನ್ನ ಲೋಕಸಭೆಯಲ್ಲಿ ಗೆಲ್ಲಿಸಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸಿ ಪಿ ಯೋಗೇಶ್ವರ್ ಅವರೇ ಖುದ್ದು ಘೋಷಣೆ ಮಾಡಿಸುವ ಮೂಲಕ ಮಾಡುವ ಮೂಲಕ ಇಡೀ ತಾಲೂಕಿನ ಜವಾಬ್ದಾರಿಯನ್ನು ಅವರೇ ಹೊತ್ತುಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಬೇಕು ಅಂತ ಮನವಿಯನ್ನ ಮಾಡ್ತೀನಿ ಅಂತ ಸಹ ಇಂದು ಹೇಳಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಜೆಡಿಎಸ್ ಪ್ರಬಲವಾಗಿದ್ರು ಕೂಡ ಇವತ್ತು ಬಿಜೆಪಿ ಅಭ್ಯರ್ಥಿಯ ಮಂಜುನಾಥ್ ರವರನ್ನ ಇವತ್ತು ಎರಡೂ ಪಕ್ಷದ ಮುಖಂಡರುಗಳು ಒಗ್ಗಟ್ಟಿನಿಂದ ಇವತ್ತು ಗೆಲ್ಲಿಸಿದ್ದೇವೆ. ಈಗಾಗಲೇ ಯೋಗೇಶ್ವರ್ ಅವರು ಕೂಡ ವಿಧಾನ ಪರಿಷತ್ ಸದಸ್ಯರಾಗಾರ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಹಿಂದೆ ನಾಲ್ಕೈದು ಟೈಮ್ ಎಂ ಎಲ್ ಎ ಆಗಿದ್ದಾರೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಜವಾಬ್ದಾರಿನ ಅವರೇ ಹೊರಬೇಕು. ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಂದು ತೂಕ ಬರುತ್ತೆ, ಈ ಕ್ಷೇತ್ರದಲ್ಲಿ ಒಳ್ಳೆ ಅವಕಾಶ ಸಿಗ್ತದೆ. ಮೋಸ್ಟ್ಲಿ ಇವತ್ತಿನ ಬೆಳವಣಿಗೆ ನೋಡ್ತಾ ಇದ್ರೆ ಸರ್ಕಾರ ಮುಂದಿನ ದಿನಗಳಲ್ಲಿ ಇರೋದಿಲ್ಲ ಅನ್ನೋ ಲೆಕ್ಕಾಚಾರನೂ ಇದೆ. ಮೋಸ್ಟ್ಲಿ ಬೈ ಎಲೆಕ್ಷನ್ ನಡೀತದ ಇಲ್ಲ ಅನ್ನೋ ಚರ್ಚೆನೂ ಕೂಡ, ಮೋಸ್ಟ್ಲಿ ಜನರಲ್ ಚುನಾವಣೆ ಬರ್ಬೋದು ಅನ್ನೋ ಲೆಕ್ಕಾಚಾರನೂ ಚರ್ಚೆ ನಡೀತಾ ಇದೆ. ಹಾಗಾಗಿ ಅವರು ಈ ಕ್ಷೇತ್ರದ ಜವಾಬ್ದಾರಿಯನ್ನ ಯೋಗೇಶ್ವರ್ ಅವರು ಹೊತ್ತರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಒಂದು ಸ್ಥಾನ ಕೊಟ್ಟಂಗೆ ಆಗ್ತದೆ. ಅವರು ಪ್ರಬಲವಾಗಿ ರಾಜ್ಯದಲ್ಲಿ ಬಿಜೆಪಿ ಜೊತೆಗೂಡಿ ಸಂಘಟನೆ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ಯೋಗೇಶ್ವರ್ ಅವರು ದೊಡ್ಡ ಮನ್ಸು ಮಾಡ್ಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ತಾರೆ.
ಕಳೆದ ಲೋಕಸಭೆ ಮತ್ತು ಅದರ ಹಿಂದಿನ ವಿಧಾನಸಭಾ ಚುನಾವಣೆಗೆ ಸಂದರ್ಭದಲ್ಲೂ ಸಹ ನಾವು ಎಪ್ಪತ್ತರಿಂದ ಎಂಬತ್ತು ಸಾವಿರ ಮತಗಳನ್ನು ಕಳೆದುಕೊಂಡಿದ್ದೀವಿ. ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಮೈತ್ರಿ ಪಕ್ಷಗಳಿದ್ದರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಹೋಲಿಸಿಕೊಂಡಾಗ ಇಪ್ಪತ್ತಿಪ್ಪತ್ತೊಂದು ಸಾವಿರ ಮತಗಳಷ್ಟೇ ಅಂತರದಲ್ಲಿದ್ದೇವೆ. ಹಾಗಾಗಿ ಇದು ನಮ್ಮ ಕ್ಷೇತ್ರವಾಗಿದೆ. ಈ ಕ್ಷೇತ್ರವನ್ನು ನಾವು ಉಳಿಸಿಕೊಳ್ಬೇಕಾಗಿದೆ. ಇದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು, ಎಚ್ ಡಿ ದೇವೇಗೌಡರು ಮತ್ತು ಸಿ ಪಿ ಯೋಗೇಶ್ವರ್ ಅವರು ಒಗ್ಗೂಡಿ ಎಲ್ಲ ನಾಯಕರ ಬಳಿ ಮಾತನಾಡಿ ಈ ಕ್ಷೇತ್ರವನ್ನು ಜೆ ಡಿ ಎಸ್ ಚಿಹ್ನೆಯಡಿ ಗೆಲ್ಲಿಸಬೇಕು. ನಮಗೆ ಜೆ ಡಿ ಎಸ್ನಿಂದ ಬೇರೆ ಯಾರು ಬೇಡ, ನಿಖಿಲ್ ಕುಮಾರಸ್ವಾಮಿ ಅವರು ನಿಲ್ಲಬೇಕು ಎಂಬ ಧೋರಣೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಹೆಚ್ಚು ಕಮ್ಮಿ ನಮಗೆ ಕೇವಲ ಎರಡು ಪಕ್ಷ ಸೇರಿ ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರದ ಮತಗಳು ಲೀಡ್ ಬಂದಿರುವಂಥದ್ದು. ಲೋಕಸಭಾ ಮತ್ತೆ ವಿಧಾನಸಭಾ ಎರಡು ಕಂಪೇರ್ ಮಾಡಿದ್ರೆ ಎಪ್ಪತ್ತು ಸಾವಿರ ಮತಗಳು ಇವತ್ತು ಚನ್ನಪಟ್ಟಣದಲ್ಲಿ ಕಮ್ಮಿ ಆಗಿದೆ. ಎಲ್ಲ ಗೊತ್ತಿದೆ. ಇವತ್ತು ನಮಗೂ ಕಾಂಗ್ರೆಸ್ಗೂ ಇರುವಂಥದ್ದು ಎರಡು ಪಕ್ಷ ಜೊತೆ ಹುಡಿದ್ರು ಕೂಡ ಇವತ್ತು ಎಪ್ಪತ್ತು ಸಾವಿರ ಮತಗಳು ಕಾಂಗ್ರೆಸ್ಗೂ ನಮಗೂ ವ್ಯತ್ಯಾಸ ಬಂದಿರುವಂಥದ್ದು ಎಂ ಎಲ್ ಎ ಮತ್ತು ಎಂ ಪಿ ಚುನಾವಣೆಯಲ್ಲಿ. ಹಾಗಾಗಿ ಇವತ್ತು ಇವತ್ತಿನ ಮೊನ್ನೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತೆ ಎನ್ ಡಿ ಎ ಎರಡು ಜೊತೆಗೂಡಿ ಏನ್ ಮಾಡಿದೆ, ಇವತ್ತು ಇಪ್ಪತ್ತೊಂದು ಸಾವಿರ ಮತರ ಮತದಾನ ಅಂತರ ಇರುವಂಥದ್ದು ಇವತ್ತು ಎಂ ಪಿ ಮತ್ತೆ ಚುನಾವಣೆಯಲ್ಲಿ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕರ್ತರ ಮುಖಂಡರಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲ ಆಗ್ಬಾರ್ದು ಅಂತೇಳಿ ಇವತ್ತು ಸಭೆಯನ್ನ ಕರೆದಿರುವಂಥದ್ದು. ಈ ಕ್ಷೇತ್ರದ ಜವಾಬ್ದಾರಿಯನ್ನ ನೀವು ಹೊರಬೇಕಾಗ್ತದೆ ಯೋಗೇಶ್ವರ್ ಅವರು ಕೂಡ. ದಯಮಾಡಿ ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರಿದ್ದಾರೆ, ಈ ಜವಾಬ್ದಾರಿಯನ್ನ, ಈ ಕ್ಷೇತ್ರದ ಜವಾಬ್ದಾರಿಯನ್ನ ನೀವೇ ಇವತ್ತು ಮೇಲ್ಮಟ್ಟದಲ್ಲಿ ಕುಮಾರಣ್ಣ, ದೇವೇಗೌಡರು, ಅಮಿತ್ ಶಾ, ಮೋದಿ ಅವರು ಮತ್ತೆ ಯಡಿಯೂರಪ್ಪ ಅವರು, ವಿಜೇಂದ್ರ ಅವ್ರ ಜೊತೆ ಕೂತ್ ಮಾತಾಡಿ ಈ ಕ್ಷೇತ್ರದ ಚುನಾವಣೆಯ ಟಿಕೆಟ್ ಅನ್ನ ತಾವೇ ಘೋಷಣೆ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿಕೆ ಇವತ್ತು ನಾವೆಲ್ಲ ಬಂದಿರುವಂತದ್ದು.
ಇದುವರೆಗೂ ಹಲವಾರು ಗೊಂದಲಗಳು ಏರ್ಪಟ್ಟಿವೆ, ಯಾರಾಗ್ತಾರೆ ಅಭ್ಯರ್ಥಿ ಅನ್ನೋ ನಿಟ್ಟಿನಲ್ಲಿ. ಅದಕ್ಕೆಲ್ಲ ಇಂದು ನಾವು ತೆರೆ ಎಳೆಯುತ್ತಿದ್ದೇವೆ. ನಮ್ಮಲ್ಲಿ ಎಲ್ಲ ಮುಖಂಡರು ಇಂದು ಒಗ್ಗೂಡಿದ್ದೇವೆ, ಎಲ್ಲ ಮುಖಂಡರ ಅಭಿಪ್ರಾಯವೂ ಒಂದೇ ಆಗಿದೆ. ಹಾಗಾಗಿ ಸಿ ಪಿ ಯೋಗೇಶ್ವರ್ ಅವರು ಸಹ ಕುಮಾರಸ್ವಾಮಿ ಅವರ ಬಳಿ ಮಾತನಾಡಿರಬಹುದು, ಆದರೆ ಎಲ್ಲೂ ಅವರು ನೇರವಾಗಿ ನೀವೇ ಅಭ್ಯರ್ಥಿ ಎಂದು ಹೇಳಿಲ್ಲ. ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಮುಖಂಡರ ಬಳಿ ಚರ್ಚಿಸಿ ಹೇಳುತ್ತೇನೆ ಎಂದಷ್ಟೇ ಹೇಳಿದ್ದಾರೆ. ಹಾಗಾಗಿ ನಮಗೆ ಯುವ ಕಣ್ಮಣಿ ನಿಖಿಲ್ ಕುಮಾರಸ್ವಾಮಿ ಅವರೇ ಅಭ್ಯರ್ಥಿ ಆಗಬೇಕು ಎಂದು ಎಲ್ಲ ಮುಖಂಡರು ಕಾರ್ಯಕರ್ತರು ಒಗ್ಗೂಡಿ ಇಂದು ತೀರ್ಮಾನವನ್ನು ಮಾಡಿದ್ದಾರೆ.
ಇಲ್ಲವೇ ಎರಡು ಬಾರಿ ಏನೋ ಕುಮಾರಣ್ಣ ಅವ್ರ ಹತ್ರ ಹೋಗಿ ಭೇಟಿ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ ಎನ್ ಡಿ ಎ ನಾಯಕರ ಜೊತೆ ದೊಡ್ಡ ಮಟ್ಟದಲ್ಲಿ ಕೂತಿ ಏನ್ ಮಾಡಿದ್ರೆ ಉತ್ತಮ, ಯಾವ ಕ್ಷೇತ್ರ ಯಾರು ಇಟ್ಕೊಂಡ್ರೆ ಗೆಲ್ಲೋ ಅವಕಾಶ ಇದೆ, ಇವತ್ತು ಗೆಲ್ಲೇಬೇಕಾದಂತ ಪರಿಸ್ಥಿತಿ ಇವತ್ತು ಈ ಕ್ಷೇತ್ರನ. ಯಾಕೆಂದ್ರೆ ಇವತ್ತು ಮೂರು ಕ್ಷೇತ್ರದಲ್ಲಿ ಈ ರಾಜ್ಯದಲ್ಲಿ ನೋಡುವಂತ ಚುನಾವಣೆ, ಈ ದೇಶದಲ್ಲಿ ನೋಡುವಂತ ಚುನಾವಣೆ ಇದು ಚನ್ನಪಟ್ಟಣ. ಯಾಕಪ್ಪ ಅಂದ್ರೆ ಇವರು ಮುಖ್ಯಮಂತ್ರಿ ಆಗಿದ್ದ ಕ್ಷೇತ್ರ ಮತ್ತೆ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಮರ್ಯಾದೆ ಪ್ರಶ್ನೆ. ಹಾಗಾಗಿ ಎಲ್ಲೂ ಕೂಡ ವ್ಯತ್ಯಾಸಗಳು ಆಗ್ಬಾರದು ಅಂತೇಳಿ ಇವತ್ತು ಅವರು ನಮ್ಮ ಒತ್ತಾಯ ಇವತ್ತು ದೇವೇಗೌಡರು, ಕುಮಾರಣ್ಣವ್ರಿಗೆ ಮತ್ತೆ ಬಿಜೆಪಿ ನಾಯಕರುಗಳು ಕೂಡ ಆದಷ್ಟು ಜಲ್ದಿ ಒಂದು ಸಭೆಯನ್ನ ಮಾಡಿ ಈ ಕ್ಷೇತ್ರದ ಕ್ಯಾಂಡಿಡೇಟ್ ನ ಅನೌನ್ಸ್ ಮಾಡಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತಾ ಇದೀವಿ. ಇವತ್ತು ಉದ್ದೇಶ ನಾವು ದೇವೇಗೌಡರು, ಕುಮಾರಣ್ಣವ್ರಿಗೆ ಒಮ್ಮತದಿಂದ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ನಾವೆಲ್ಲ ಸೇರಿರುವಂತದ್ದು.
ಹಾಗಾದರೆ ಸಿ ಪಿ ಯೋಗೇಶ್ವರ್ ಕಥೆ ಏನು? ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಿ ಪಿ ಯೋಗೇಶ್ವರ್ ಅವರು ಅಭ್ಯರ್ಥಿ ಆಗ್ತಾರಾ ಇಲ್ವಾ, ಆದರೆ ಯಾವುದರಿಂದ ಆಗ್ತಾರೆ ಎಂಬ ಕುತೂಹಲದ ವಿಡಿಯೋವನ್ನು ನಿಮ್ಮ ಮುಂದೆ ಮುಂದಿನ ಸಮಯದಲ್ಲಿ ನೀಡುತ್ತೇವೆ. ಅಲ್ಲಿವರೆಗೂ ಮತ್ತೊಮ್ಮೆ ನಮಸ್ಕಾರಗಳು.